ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವೆಲ್ಲ ಸಣ್ಣವರಿದ್ದಾಗ ಕೇಳಿದ ಮಹಾಭಾರತ ಕಥೆಯನ್ನು ಈಗಿನ ಮಕ್ಕಳಿಗೆ ಕೇಳಿದರೆ ಅದರ ಬಗ್ಗೆ ಗೊತ್ತೇ ಇಲ್ಲ ಎಂಬಂತೆ ಸುಮ್ಮನಿದ್ದು ಬಿಡುತ್ತಾರೆ. ಯಾಕೆ ಹೀಗೆ? ಹೌದು, ಇಂದಿನ ಯುವ ಜನರಿಗೆ ಮಹಾಭಾರತ ಕಥೆಯನ್ನು ಸಂಕ್ಷಿಪ್ತವಾಗಿ ಹೇಳುವ ಪ್ರಯತ್ನ ನನ್ನದು. ಹಾಗಾದರೆ ತಡವೇಕೆ? ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಆತ್ಮೀಯರಿಗೂ ಕೂಡ ಶೇರ್ ಮಾಡಿ. ಇಷ್ಟ ಆದರೆ ಲೈಕ್ ಕೊಡಿ. ಹಾಗೆ ನೀವು ಇದುವರೆಗೆ ನೀಡಿದಂತಹ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಈಗ ನಾನು ಮಹಾಭಾರತ ಕಥೆಯನ್ನು, ಸಂಗ್ರಹಿತ ಸಂಪೂರ್ಣ ಮಹಾಭಾರತ ಕಥೆಯನ್ನು ನಿಮಗಾಗಿ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕಥೆಯನ್ನು ಕೇಳ್ತೀರಲ್ಲ? ರಾಮಾಯಣದಂತೆ ಮಹಾಭಾರತವು ಭಾರತೀಯರ ಪವಿತ್ರ ಗ್ರಂಥವಾಗಿದೆ. ಆಧ್ಯಾತ್ಮಿಕ ಚಿಂತನೆಗೆ ಮತ್ತು ಬದುಕನ್ನು ಎದುರಿಸಲು ಬೇಕಾದ ಸತ್ವ ಸಾಮರ್ಥ್ಯಗಳನ್ನು ರೂಢಿಸಿಕೊಳ್ಳಲು ಸ್ಫೂರ್ತಿ ನೀಡುವಂತಹ ಮಹತ್ವದ ಕೃತಿ ಎಂದರೂ ತಪ್ಪಾಗಲಾರದು. ಮಹಾಭಾರತಕ್ಕೆ ಮೊದಲು ಜಯ ಎಂಬ ಹೆಸರಿತ್ತು. ಆನಂತರದಲ್ಲಿ ಇದನ್ನು ಮಹಾಭಾರತ ಎಂದು ಕರೆದರು. ಇದನ್ನು ರಚಿಸಿದವರು ಭಗವಾನ್ ವೇದವ್ಯಾಸರು. ಈ ಬೃಹತ್ ಗ್ರಂಥವು ಒಂದು ಲಕ್ಷ ಶ್ಲೋಕಗಳಿಂದ ತುಂಬಿದ್ದು, ಇದನ್ನು ಪಂಚಮ ವೇದವೆಂದೂ ಕರೆಯುತ್ತಾರೆ. ಮಹಾಭಾರತದ ರಚನೆಯನ್ನು ವೇದವ್ಯಾಸರು ಮಾಡುತ್ತಿದ್ದಂತೆ ಗಣೇಶನು ಅದನ್ನು ಬರೆದನೆಂದು ಪ್ರಚಲಿತವಾಗಿದೆ. ಇದು ಕೇವಲ ಕುರು ಪಾಂಡವರ ಯುದ್ಧದ ಕಥೆಯಲ್ಲ, ಶ್ರೀಕೃಷ್ಣ ಪರಮಾತ್ಮನ ಆಗಮ್ಯ ಮಹಿಮೋಪೇತ ಚರಿತ್ರೆಯಾಗಿದೆ. ಇದು ಕುರು ಪಾಂಡವರು ಎಂಬ ದಾಯಾದಿಗಳ ನಡುವೆ ನಡೆದ ಯುದ್ಧದ ಕಥೆಯಾದರೂ ಸಾಂಕೇತಿಕವಾಗಿ ಧರ್ಮ ಅಧರ್ಮಗಳ ಸಂಘರ್ಷ ಕಡೆಗೆ ಧರ್ಮಕ್ಕೆ ಜಯ ಎಂಬುದನ್ನು ತಿಳಿಸುತ್ತದೆ. ಸತ್ಯ ನ್ಯಾಯ ಧರ್ಮಗಳಿಗೆ ಎಂದಿಗೂ ಸೋಲಿಲ್ಲ ಎಂಬುದನ್ನು ಒತ್ತಿ ಹೇಳುತ್ತದೆ. ವೇದವ್ಯಾಸರ ಜೀವನದಿಂದಲೇ ಮಹಾಭಾರತದ ಕಥೆ ಆರಂಭವಾಗುತ್ತದೆ. ಹದಿನೆಂಟು ಪರ್ವಗಳಲ್ಲಿ ಹರಡಿಕೊಂಡಿರುವ ಮಹಾಭಾರತವು ಅನೇಕ ಉಪಾಖ್ಯಾನಗಳನ್ನು ಸಹ ಹೊಂದಿದೆ. ಇತಿಹಾಸದ ಅಂಶವನ್ನು ತಿಳಿಸುವ ಭಾರತದ ಇಂದಿನ ಯುಗದಲ್ಲಿಯೂ ಅತ್ಯಂತ ಮಹತ್ವವನ್ನು ಪಡೆದಿರುವ ಮಹಾಭಾರತದ ಕಥೆಯ ಪಾತ್ರಗಳು ಮನೆ ಮನೆಯಲ್ಲಿಯೂ ಪ್ರಚಲಿತದಲ್ಲಿದೆ. ಸೃಷ್ಟಿಯ ಪ್ರಾರಂಭದಲ್ಲಿ ಬ್ರಹ್ಮದೇವನಿಂದ ಮಾನಸ ಪುತ್ರನಾಗಿ ಅತ್ರಿ ಮಹರ್ಷಿಯು ಜನಿಸಿದನು. ಅತ್ರಿ ಮಹರ್ಷಿಗೆ ಚಂದ್ರನು ಹುಟ್ಟಿದನು. ಚಂದ್ರನಿಂದ ಬುಧ ಜನಿಸಿದ. ಬುಧ ಮತ್ತು ಇಳಾದೇವಿಯರಲ್ಲಿ ಪುರೂರವನು ಜನಿಸಿದ. ಇದೇ ವಂಶದಲ್ಲಿ ನಹುಷ ಯಯಾತಿಯರು ಹುಟ್ಟಿದರು.
ಯಯಾತಿಯ ಮಕ್ಕಳು ಯದು, ಪುರು ಮುಂತಾದವರು. ಯದುವಿನ ವಂಶದವರು ಯಾದವರು ಎನಿಸಿದರು. ಪುರುವಿನ ವಂಶದವರು ಪೌರವರು ಎಂದು ಹೆಸರಾದರು. ಪುರುವಿನ ವಂಶದಲ್ಲಿ ಮುಂದೆ ಜನಿಸಿದ ದುಷ್ಯಂತ ಮಹಾರಾಜ ಶಕುಂತಲೆಯರಲ್ಲಿ ಭರತನೆಂಬುವವನು ಹುಟ್ಟಿ ಈ ನಮ್ಮ ದೇಶಕ್ಕೆ ಭರತಖಂಡ ಎಂಬ ಹೆಸರನ್ನು ತಂದನು. ಇದೇ ವಂಶದಲ್ಲಿ ಮುಂದೆ ಹಸ್ತಿ ಎಂಬ ರಾಜನು ಜನಿಸಿ ಕುರುವಂಶ ಬೆಳೆಯಿತು. ಕುರುವಂಶದಲ್ಲಿ ಪ್ರದೀಪನು ಜನಿಸಿದನು. ಈತನಿಗೆ ಮೂವರು ಗಂಡು ಮಕ್ಕಳು. ಇವರಲ್ಲಿ ಕೊನೆಯವನಾದ ಶಂತನು ಪ್ರದೀಪನ ನಂತರ ರಾಜನಾಗಿ ರಾಜ್ಯದ ಆಡಳಿತವನ್ನು ನಡೆಸಿದನು. ಒಮ್ಮೆ ಶಂತನು ಬೇಟೆಯಾಡಲು ಕಾಡಿಗೆ ಹೋದನು. ಗಂಗಾ ನದಿಯ ದಂಡೆಯ ಮೇಲೆ ಬೇಟೆಗಾಗಿ ಅಲೆದಾಡುತ್ತಿದ್ದನು. ಇಂತಹ ಸಮಯದಲ್ಲಿ ದೂರದಲ್ಲಿ ಸುಂದರವಾದ ಕನ್ಯೆಯನ್ನು ನೋಡಿದನು. ಆಕೆಯ ಹೆಸರು ಗಂಗಾದೇವಿ. ಅಪ್ರತಿಮ ಸುಂದರಿಯಾಗಿದ್ದ ಅವಳನ್ನು ಕಂಡು ಅವನಿಗೆ ಆಶ್ಚರ್ಯವಾಯಿತು. ಕೂಡಲೇ ಅವಳಲ್ಲಿ ಅನುರಕ್ತನಾದನು. ನಿಧಾನವಾಗಿ ಅವಳನ್ನು ಸಮೀಪಿಸಿ, ಸುಂದರಿ, ನೀನು ಯಾರು? ನಿನ್ನಲ್ಲಿ ನಾನು ಮೋಹಿತನಾಗಿದ್ದೇನೆ. ನಾನು ಹಸ್ತಿನಾಪುರದ ಅರಸ. ನೀನು ಒಪ್ಪುವುದಾದರೆ ನಾನು ನಿನ್ನನ್ನು ವರಿಸುತ್ತೇನೆ. ದಯವಿಟ್ಟು ನನ್ನನ್ನು ವಿವಾ ವಿವಾಹವಾಗು ಎಂದು ಮೃದುವಚನಗಳಿಂದ ಪ್ರಾರ್ಥಿಸಿದನು. ಅವಳು ಒಂದು ಕ್ಷಣ ಯೋಚಿಸಿ, ರಾಜ, ನನ್ನದೊಂದು ನಿಬಂಧನೆ ಇದೆ. ನಾನು ಏನೇ ಹೇಳಿದರೂ ನೀನು ಅಡ್ಡಿ ಮಾಡಬಾರದು. ವಿರೋಧ ಮಾಡಿದರೆ ನಾನು ನಿನ್ನನ್ನು ಬಿಟ್ಟು ಹೋಗುತ್ತೇನೆ. ಇದನ್ನು ಪಾಲಿಸುವಿರಾದರೆ ನಾನು ನಿನ್ನನ್ನು ಮದುವೆಯಾಗುತ್ತೇನೆ ಎಂದು ಶಂತನುವಿಗೆ ಹೇಳಿದಳು. ಆದರೆ ಆಕೆಯ ಪ್ರೀತಿಯಲ್ಲಿ ಮುಳುಗಿ ಹೋಗಿದ್ದ ಶಂತನು ಕೂಡಲೇ ಅವಳ ಷರತ್ತಿಗೆ ಒಪ್ಪಿಕೊಂಡು ಮದುವೆಯಾದ. ಕೆಲವು ಕಾಲ ಕಳೆದಾಗ ಗಂಗಾದೇವಿಗೆ ಒಂದು ಗಂಡು ಮಗುವಾಯಿತು. ರಾಜನಿಗೆ ಬಹಳ ಸಂತೋಷವಾಯಿತು. ಆದರೆ ಗಂಗಾದೇವಿಯು ಆ ಮಗುವನ್ನು ತೆಗೆದುಕೊಂಡು ಹೋಗಿ ಗಂಗೆಯಲ್ಲಿ ಹಾಕಿದಳು. ಶಂತನುವಿಗೆ ಆಶ್ಚರ್ಯವಾಯಿತು. ಕೋಪವು ದುಃಖವು ಉಮ್ಮಳಿಸಿ ಬಂತು. ಅವಳನ್ನು ತಡೆದು ಅವಳು ನಿರ್ದಾಕ್ಷಿಣ್ಯವಾಗಿ ಮಾಡಿದ ಕೆಲಸದ ಬಗ್ಗೆ ಪ್ರಶ್ನಿಸಬೇಕು ಎಂದುಕೊಂಡ. ಆದರೆ ಷರತ್ತುಗಳು ನೆನಪಾಗಿ ಸುಮ್ಮನಾಗಿ ಬಿಟ್ಟ. ಇದೇ ರೀತಿ ಏಳು ಸಲ ನಡೆಯಿತು. ಗಂಗಾದೇವಿಯು ಇದೇ ರೀತಿಯಲ್ಲಿ ಏಳು ಮಕ್ಕಳನ್ನೂ ನದಿಯಲ್ಲಿ ಹಾಕಿ ಬಂದಳು. ಎಂಟನೆಯ ಮಗು ಹುಟ್ಟಿದಾಗ ಶಂತನು ಅವಳನ್ನು ತಡೆದು, ನಿನ್ನ ಸ್ವಂತ ಮಕ್ಕಳನ್ನು ನೀನು ಇಷ್ಟು ಕ್ರೂರವಾಗಿ ಕೊಲ್ಲುತ್ತಿರುವೆಯಲ್ಲ, ಅವು ನಮ್ಮ ವಂಶದ ಕುಡಿಗಳಲ್ಲವೇ? ಹುಟ್ಟಿದ ಗಂಡು ಮಕ್ಕಳನ್ನೆಲ್ಲ ಇದೇ ರೀತಿ ಕೊಲ್ಲುತ್ತಿದ್ದರೆ ನನ್ನ ವಂಶದ, ನನ್ನ ರಾಜ್ಯದ ಉತ್ತರಾಧಿಕಾರಿಗೆ ಏನು ಮಾಡಲಿ ಎಂದು ದುಃಖದಿಂದ ನುಡಿದ.
ಆಗ ಗಂಗಾದೇವಿಯು, ರಾಜ, ನನ್ನ ಷರತ್ತುಗಳನ್ನು ನೀನು ಮುರಿದಿ, ನಾನು ಹೊರಡುವೆ. ನಾನು ಗಂಗಾದೇವಿ. ಈ ಎಂಟು ಮಂದಿ ಶಾಪಗ್ರಸ್ತ ವಸುಗಳು ನನ್ನ ಹೊಟ್ಟೆಯಲ್ಲಿ ಜನಿಸಿ ಬಂದರು. ಅವರು ಜನಿಸಿದೊಡನೆ ಪ್ರಾಣ ನೀಗಿಸಬೇಕೆಂದು ನನಗೆ ಪ್ರಾರ್ಥಿಸಿಕೊಂಡಿದ್ದರಿಂದ ಈ ರೀತಿ ನೀರಿನಲ್ಲಿ ಹಾಕಿ ಅವರ ಶಾಪ ವಿಮೋಚನೆ ಮಾಡುತ್ತಿದ್ದೆ. ಈ ಎಂಟನೇ ವಸುವು ನಿನಗೆ ಬೇಕಲ್ಲವೇ? ಅವನು ವಯಸ್ಸಿಗೆ ಬಂದೊಡನೆ ನಿನಗೆ ತಂದುಕೊಡುವೆನು ಎಂದು ಹೇಳಿ ಮಗುವಿನೊಂದಿಗೆ ಅದೃಶ್ಯವಾದಳು. ಕೆಲವು ವರ್ಷಗಳ ನಂತರ ಗಂಗಾದೇವಿಯು ಅಪೂರ್ವ ತೇಜಸ್ಸುಳ್ಳ ಒಬ್ಬ ಬಾಲಕನೊಬ್ಬನನ್ನು ಶಂತನುವಿನ ಬಳಿಗೆ ಕರೆತಂದಳು. ರಾಜ, ಈ ಬಾಲಕನು ನಮ್ಮಿಬ್ಬರಿಂದ ಜನಿಸಿದ ಎಂಟನೆಯ ಪುತ್ರ. ಇವನನ್ನು ನನ್ನೊಡನೆ ಕರೆದೊಯ್ದು ಸಾಕಿ ಸಲುಹಿ ವಿದ್ಯಾಭ್ಯಾಸ ಮಾಡಿಸಿದ್ದೇನೆ. ಇವನಿಗೆ ದೇವವ್ರತನೆಂದು ಹೆಸರಿಸಿದ್ದೇನೆ. ಇವನನ್ನು ಮೀರಿಸುವಂಥವರೇ ಇಲ್ಲದಂತೆ ಇವನಿಗೆ ಶಸ್ತ್ರಾಸ್ತ್ರ ವಿದ್ಯೆಗಳನ್ನು ಕಲಿಸಿದ್ದೇನೆ. ರಾಜನೀತಿ ಶಾಸ್ತ್ರದಲ್ಲೂ ಪಾಂಡಿತ್ಯ ಪಡೆದಿದ್ದಾನೆ. ವೇದಗಳು ಮತ್ತು ಸಕಲ ಶಾಸ್ತ್ರಗಳನ್ನು ಕಲಿತು ಪಾರಂಗತನಾಗಿದ್ದಾನೆ. ಈ ಮಗುವನ್ನು ನಿಮಗೆ ಒಪ್ಪಿಸುತ್ತಿದ್ದೇನೆ ಎಂದು ಹೇಳಿ ಗಂಗಾದೇವಿಯು ಅದೃಶ್ಯಳಾದಳು. ಅಪ್ರತಿಮ ಸುಂದರನೂ ತೇಜಸ್ವಿಯೂ ಶಸ್ತ್ರಾಸ್ತ್ರ ವಿದ್ಯಾ ಪ್ರವೀಣನೂ ಆಗಿದ್ದ ಮಗನನ್ನು ಕಂಡು ಶಂತನು ರಾಜನಿಗೆ ಸಂತೋಷವಾಯಿತು. ಅವನನ್ನು ರಾಜಧಾನಿಗೆ ಕರೆತಂದು ವೈಭವದಿಂದ ಯುವರಾಜನನ್ನಾಗಿ ಮಾಡಿದನು. ಅದರಂತೆಯೇ ದೇವವ್ರತನು ರಾಜನಿಗೂ ಪ್ರಜೆಗಳಿಗೂ ಪ್ರಿಯನಾಗಿ ಶೋಭಿಸತೊಡಗಿದನು. ಒಂದು ದಿನ ಶಂತನು ರಾಜನು ಯಮುನಾ ನದಿ ತೀರದ ಕಾಡಿನಲ್ಲಿ ಬೇಟೆಯಾಡಲು ಹೋಗಿದ್ದನು. ಆಗ ಅಲ್ಲಿ ಎಲ್ಲಿಂದಲೋ ಒಂದು ಅಲೌಕಿಕವಾದ ಸುವಾಸನೆಯು ಬರತೊಡಗಿತು. ಈ ಮಧುರ ವಾಸನೆ ಎಲ್ಲಿಂದ ಬರುತ್ತಿದೆ ಎಂದು ತಿಳಿದುಕೊಳ್ಳಲು ಶಂತನು ಆ ಕಡೆಗೆ ಹೊರಟನು. ಯಮುನಾ ನದಿ ದಂಡೆಗೆ ಬಂದನು. ಅಲ್ಲಿ ರೂಪವತಿಯಾದ ತರುಣಿಯೊಬ್ಬಳು ನಿಂತಿದ್ದನ್ನು ಕಂಡು ಬೆರಗಾದನು. ಅವಳು ಬೆಸ್ತರ ಕನ್ಯೆಯಾಗಿದ್ದಳು. ಅವಳ ರೂಪಕ್ಕೆ ಮರುಳಾದನು. ಅವಳ ಬಗ್ಗೆ ಆಸೆಯಾಯಿತು. ತನ್ನನ್ನು ಮದುವೆಯಾಗಲು ಕೇಳಿಕೊಂಡನು. ಆದರೆ ಆ ಯುವತಿ ಈ ವಿಚಾರದಲ್ಲಿ ತನ್ನ ತಂದೆಯವರನ್ನು ಕಂಡು ಮಾತನಾಡಬೇಕೆಂದು ಸೂಚಿಸಿದಳು. ಕೂಡಲೇ ಶಂತನು ಅವಳ ತಂದೆಯ ಬಳಿಗೆ ಹೋಗಿ ಅವನ ಮಗಳನ್ನು ತನಗೆ ಕೊಟ್ಟು ಮದುವೆ ಮಾಡಿಕೊಡಲು ಕೇಳಿಕೊಂಡನು. ಬೆಸ್ತರ ಮುಖಂಡನಾಗಿದ್ದ ಆತ ಶಂತನುವಿಗೆ, ರಾಜ, ನನ್ನ ಮಗಳನ್ನು ಇಂದಲ್ಲ ನಾಳೆ ಎಂದಾದರೊಂದು ದಿನ ವಿವಾಹ ಮಾಡಿ ಅವಳನ್ನು ಗಂಡನ ಮನೆಗೆ ಕಳುಹಿಸಿಕೊಡಲೇಬೇಕು. ನೀನು ಸ್ವತಃ ರಾಜನು. ಕನ್ಯಾಭಿಕ್ಷೆಗಾಗಿ ನೀನು ಬಂದಿರುವುದು ನನಗೆ ಸಂತೋಷವನ್ನು ಉಂಟು ಮಾಡುತ್ತಿದೆ. ಆದರೆ ನನ್ನದೊಂದು ಷರತ್ತಿದೆ. ನೀನು ನನ್ನ ಮಗಳನ್ನು ಪಟ್ಟದ ರಾಣಿಯನ್ನಾಗಿ ಮಾಡಿಕೊಳ್ಳಬೇಕು. ನಿಮ್ಮಿಬ್ಬರಿಂದ ಜನಿಸಿದ ಮಗನೇ ರಾಜ್ಯಕ್ಕೆ ರಾಜನಾಗಬೇಕು. ಇದಕ್ಕೆ ಒಪ್ಪಿದರೆ ನಾನು ಸಂತೋಷವಾಗಿ ನನ್ನ ಮಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡುವೆನು ಎಂದು ಖಡಾಖಂಡಿತವಾಗಿ ಹೇಳಿಬಿಟ್ಟನು. ಈ ಮಾತುಗಳನ್ನು ಕೇಳಿದ ಶಂತನು ನಿರಾಶನಾಗಿ ಇದು ಸಾಧ್ಯವಿಲ್ಲ ಎಂಬಂತೆ ತಲೆ ಅಲ್ಲಾಡಿಸುತ್ತಾ ನಡೆದು ಬಿಟ್ಟನು. ದೇವವ್ರತನನ್ನು ಈಗಲೇ ಯುವರಾಜನೆಂದು ಉತ್ತರಾಧಿಕಾರಿಯೆಂದು ನಿರ್ಧರಿಸಲಾಗಿದೆ ಎಂಬ ಸಂದಿಗ್ಧದಲ್ಲಿ ಶಂತನು ಸಿಲುಕಿದನು. ನಿರಾಶನಾಗಿ ತನ್ನ ಅರಮನೆಗೆ ಹಿಂತಿರುಗಿ ಬಂದು ಮಲಗಿಬಿಟ್ಟನು. ರಾಜ್ಯ ಕಾರ್ಯಭಾರ ಮೊದಲಾದ ಯಾವ ಕಾರ್ಯದಲ್ಲಿಯೂ ನಿರುತ್ಸಾಹಿತನಾದನು. ಅನ್ನ ಆಹಾರಗಳನ್ನು ತ್ಯಜಿಸಿದನು. ಯುವಕನಾಗಿದ್ದ ದೇವವ್ರತ ತಂದೆಯ ವಿಚಿತ್ರ ಪರಿವರ್ತನೆ ಕಂಡು ಅಚ್ಚರಿಗೊಂಡನು. ಇಷ್ಟು ದುಃಖದಲ್ಲಿ ಬೀಳಲು ಕಾರಣವೇನೆಂಬುದೇ ಅವನಿಗೆ ತಿಳಿಯದಾಯಿತು. ಒಂದು ದಿನ ದೇವವ್ರತನು, ತಂದೆಯೇ, ತಮ್ಮ ಚಿಂತೆಯ ಕಾರಣವೇನು? ಅದನ್ನು ನನಗೆ ತಿಳಿಸಿ. ಸಾಧ್ಯವಾದರೆ ಅದನ್ನು ಪರಿಹರಿಸಲು ಪ್ರಯತ್ನಿಸುವೆನು ಎಂದು ಬೇಡಿಕೊಂಡನು. ಶಂತನು ರಾಜ ತನ್ನ ಮಗನಾದ ದೇವವ್ರತನಿಗೆ ಒಂದೂ ಮುಚ್ಚಿಡದೆ ಎಲ್ಲ ಸಂಗತಿಯನ್ನು ತಿಳಿಸಿದನು. ದೇವವ್ರತನು ತಂದೆಯನ್ನು ಸುಖದಿಂದ ಇರಿಸುವುದು ಮಗನಾದವನ ಕರ್ತವ್ಯ ಎಂದು ಭಾವಿಸಿದನು. ಮರುದಿನ ಬೆಸ್ತರ ಮುಖಂಡನ ಬಳಿಗೆ ಹೋದನು. ಅವನೊಡನೆ ಮಾತನಾಡಿ ಅವನ ಎಲ್ಲ ಷರತ್ತುಗಳನ್ನು ಒಪ್ಪಿಕೊಂಡನು. ಮುಂದೆ ಅಣ್ಣ ತಮ್ಮಂದಿರ ನಡುವೆ ಉಂಟಾಗಬಹುದಾದ ಸಂಘರ್ಷವನ್ನು ತಪ್ಪಿಸಲು ತಾನು ಮದುವೆಯನ್ನೇ ಆಗುವುದಿಲ್ಲ, ಆಜನ್ಮ ಬ್ರಹ್ಮಚರ್ಯದಿಂದಿರುವೆ, ಇದು ನನ್ನ ಪ್ರತಿಜ್ಞೆ ಎಂದು ಭೀಷ್ಮ ಪ್ರತಿಜ್ಞೆ ಮಾಡಿದ. ದೇವಋಷಿ, ಗಂಧರ್ವ, ಅಪ್ಸರೆಯರು ಆಕಾಶದಿಂದ ಪುಷ್ಪವೃಷ್ಟಿ ಮಾಡಿದರು. ಭೀಷ್ಮ ಪ್ರತಿಷ್ಠೆ ಪ್ರತಿಜ್ಞೆ ಮಾಡಿದ್ದರಿಂದ ಭೀಷ್ಮ ಎಂದು ದೇವವ್ರತನು ಹೆಸರುವಾಸಿಯಾದನು. ಭೀಷ್ಮ ಅಂದರೆ ಭೀಕರ ಅನ್ನುವಂಥ ಅರ್ಥ. ಹಾಗಾಗಿ ಭೀಷ್ಮ ದೇವವ್ರತನ ಇನ್ನೊಂದು ಹೆಸರು ಭೀಷ್ಮ ಎಂದು ಹೆಸರುವಾಸಿಯಾಯಿತು. ಭೀಷ್ಮನು ಬೆಸ್ತರ ಮುಖಂಡನ ಮಗಳಾದ ಸತ್ಯವತಿಯನ್ನು ಕರೆತಂದು ತಂದೆಗೆ ಮದುವೆ ಮಾಡಿಸಿದನು. ಮಗನ ತ್ಯಾಗವನ್ನು, ಮಗನೇ, ನೀನು ಸ್ವೇಚ್ಛಾಮರಣಿಯಾಗು, ನೀನಾಗಿಯೇ ಸಾವನ್ನು ಅಪೇಕ್ಷಿಸುವವರೆಗೂ ಅದು ನಿನಗೆ ಬಾರದಿರಲಿ ಎಂದು ಇಚ್ಛಾಮರಣ ವರವನ್ನಿತ್ತು ಹರಸಿದನು.
ಸತ್ಯವತಿ ಶಂತನು ಸಂಸಾರವು ಬಹಳ ಸುಖದಿಂದ ಸಾಗಿತ್ತು. ಸತ್ಯವತಿಯು ಇಬ್ಬರು ಗಂಡು ಮಕ್ಕಳಿಗೆ ಜನ್ಮವಿತ್ತಳು. ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ ಎಂದು ಅವರಿಗೆ ನಾಮಕರಣ ಮಾಡಿದರು. ಮಕ್ಕಳು ಇನ್ನೂ ಚಿಕ್ಕವರಿರುವಾಗಲೇ ಶಂತನು ಮುಪ್ಪಿನ ಕಾರಣದಿಂದ ಸಾವನ್ನಪ್ಪಿದ. ಆಗ ಭೀಷ್ಮನು ಚಿತ್ರಾಂಗದನನ್ನು ಸಿಂಹಾಸನದಲ್ಲಿ ಇರಿಸಿ ಪಟ್ಟಾಭಿಷೇಕ ಸಮಾರಂಭವನ್ನು ಏರ್ಪಡಿಸಿದನು. ಒಮ್ಮೆ ಚಿತ್ರಾಂಗದನು ಅದೇ ಹೆಸರಿನ ಗಂಧರ್ವನೊಡನೆ ಯುದ್ಧಕ್ಕೆ ಹೋಗಿ ಯುದ್ಧಭೂಮಿಯಲ್ಲಿ ಮಡಿದನು. ಆಗ ವಿಚಿತ್ರವೀರ್ಯನು ಇನ್ನೂ ಬಾಲಕ. ಆದರೂ ಅವನನ್ನು ಪಟ್ಟದಲ್ಲಿ ಇರಿಸಿ ಭೀಷ್ಮನು ರಾಜ್ಯದ ಸೂತ್ರಗಳನ್ನೆಲ್ಲ ವಹಿಸಿಕೊಂಡು ಅವನ ಪರವಾಗಿ ರಾಜ್ಯಭಾರ ನಡೆಸತೊಡಗಿದನು. ವಿಚಿತ್ರವೀರ್ಯನು ಅಣ್ಣನಾದ ಭೀಷ್ಮನಿಗೆ ವಿಧೇಯನಾಗಿದ್ದುಕೊಂಡು ಅವನು ಹೇಳಿದಂತೆ ಕೇಳುತ್ತಿದ್ದನು. ವಿಚಿತ್ರವೀರ್ಯನು ತಾರುಣ್ಯಾವಸ್ಥೆಗೆ ಬಂದಾಗ ಕಾಶೀರಾಜನ ಮಕ್ಕಳಾದ ಅಂಬಿಕಾ ಅಂಬಾಲಿಕೆಯರನ್ನು ಮದುವೆಯಾದ. ಆದರೆ ಅವನಿಗೆ ಅವರಿಂದ ಸಂತಾನವಾಗಲಿಲ್ಲ. ಅಲ್ಲದೆ ಅವನು ಕೂಡ ತಂದೆಯಾಗುವುದಕ್ಕೆ ಮೊದಲೇ ಯಾವುದೋ ರೋಗದಿಂದ ಮರಣ ಹೊಂದಿದ. ಹಸ್ತಿನಾಪುರಕ್ಕೆ ಈಗ ಉತ್ತರಾಧಿಕಾರಿ ಯಾರೂ ಇರಲಿಲ್ಲ. ಕುರುವಂಶವು ನಾಶ ಹೊಂದುವ ಸ್ಥಿತಿ ಉಂಟಾದಾಗ ಸತ್ಯವತಿ ಹೇಗಾದರೂ ವಂಶವನ್ನು ಮುಂದುವರಿಸಲೇಬೇಕು ಎಂದು ನಿಶ್ಚಯಿಸಿ ವೇದವ್ಯಾಸರನ್ನು ಕರೆಸಿದಳು. ಭೀಷ್ಮರೂ ಸಹ ಒಪ್ಪಿಗೆ ನೀಡಿದನು. ವೇದವ್ಯಾಸರ ಅನುಗ್ರಹದಿಂದ ಅಂಬಿಕೆ ಅಂಬಾಲಿಕೆಯರಿಗೆ ಇಬ್ಬರು ಮಕ್ಕಳು ಹುಟ್ಟಿದರು. ಅವರು ಅನುಗ್ರಹ ಪಡೆಯುವಾಗ ಭಕ್ತಿ ಭಾವದಿಂದ ಇರದ ಪರಿಣಾಮವಾಗಿ ಒಬ್ಬನು ಹುಟ್ಟುವಾಗಲೇ ಕುರುಡನಾಗಿಯೂ ಮತ್ತೊಬ್ಬನು ರೋಗಪೀಡಿತನೂ ಆಗಿದ್ದನು. ಹುಟ್ಟಿದ ಮಕ್ಕಳಿಗೆ ಧೃತರಾಷ್ಟ್ರ ಮತ್ತು ಪಾಂಡು ಎಂಬ ನಾಮಕರಣವನ್ನು ಮಾಡಿದರು. ಸತ್ಯವತಿಯು ಧೃತರಾಷ್ಟ್ರ ಹುಟ್ಟು ಕುರುಡನೆಂದು ತಿಳಿದು ಅಂಬಿಕೆಯನ್ನು ಎರಡನೇ ಬಾರಿ ವೇದವ್ಯಾಸರ ಅನುಗ್ರಹಕ್ಕೆ ಒಳಗಾಗಿಸಲು ಪ್ರಯತ್ನಿಸಿದಳು. ಆದರೆ ಅಂಬಿಕೆ ಒರಟು ಗಡ್ಡದ ಮೈಮೇಲೆಲ್ಲ ಬೂದಿ ಹಚ್ಚಿಕೊಂಡಿರುವ ವೇದವ್ಯಾಸರ ಬಳಿಗೆ ಹೋಗಲು ಬಯಸದೆ ತನ್ನ ದಾಸಿಯನ್ನು ಕಳಿಸಿಕೊಟ್ಟಳು. ದಾಸಿಯು ಭಕ್ತಿ ಭಾವದಿಂದ ವ್ಯಾಸರ ಅನುಗ್ರಹ ಪಡೆದಳು. ಅವಳಲ್ಲಿ ಸರ್ವೋತ್ತಮನಾದಂಥ ಪುತ್ರನು ಜನಿಸಿದನು. ಇವನೇ ವಿದುರ.
ಧೃತರಾಷ್ಟ್ರನು ಹುಟ್ಟು ಕುರುಡನಾದರೂ ಮಹಾಬಲಶಾಲಿಯಾಗಿದ್ದನು. ಪಾಂಡುವು ರೋಗಪೀಡಿತನಾದರೂ ಧನುರ್ವಿದ್ಯೆಯಲ್ಲಿ ನಿಪುಣನಾಗಿದ್ದನು. ವಿದುರನು ಮಹಾಜ್ಞಾನಿಯು ಅಸಮಾನ ನೀತಿವಂತನಾಗಿಯೂ ಪ್ರಸಿದ್ಧನಾದನು. ಹಿರಿಯನಾದ ಧೃತರಾಷ್ಟ್ರನು ಕುರುಡನಾದ್ದರಿಂದ ಕಿರಿಯನಾದ ಪಾಂಡುವಿಗೆ ಪಟ್ಟ ಕಟ್ಟಿದರು. ಕುಂತಿಭೋಜನ ಮಗಳಾದ ಕುಂತಿಯನ್ನು ಮತ್ತು ಮದ್ರಾಧಿಪತಿಯ ಮಗಳಾದ ಮಾದ್ರಿಯನ್ನು ಪಾಂಡುವಿಗೆ ಮತ್ತು ಗಾಂಧಾರ ದೇಶದ ಸಬಲ ರಾಜನ ಮಗಳಾದ ಗಾಂಧಾರಿಯನ್ನು ಧೃತರಾಷ್ಟ್ರನಿಗೂ ಕೊಟ್ಟು ವಿವಾಹವನ್ನು ನೆರವೇರಿಸಿದರು. ಕೆಲವು ವರ್ಷಗಳ ನಂತರ ವೇದವ್ಯಾಸರು ಹಸ್ತಿನಾಪುರಕ್ಕೆ ಬಂದು ಚಂದ್ರವಂಶದ ರಾಜರಿಗೆ ಸಕಲ ಸಂಪತ್ತಿದೆ, ಆದರೆ ಮಕ್ಕಳಿಲ್ಲವೆಂದು ತಿಳಿದು ಒಂದು ಹಣ್ಣನ್ನು ಮಂತ್ರಿಸಿ ಏಕಾಂತದಲ್ಲಿ ಧೃತರಾಷ್ಟ್ರನನ್ನು ಕರೆದು ಅದನ್ನು ಗಾಂಧಾರಿಗೆ ನೀಡಲು ಹೇಳಿ ಹೊರಟು ಹೋದರು. ಗಾಂಧಾರಿಯು ಅದನ್ನು ಭಕ್ತಿಪೂರ್ವಕವಾಗಿ ಸೇವಿಸಿ ಗರ್ಭಧರಿಸಿದಳು. ಆತ್ಮೀಯರೇ, ಮಹಾಭಾರತ ಕಥೆಯನ್ನು ಕೇಳುತ್ತಿದ್ದೀರಲ್ಲ, ಮುಂದೆ ಏನಾಗುತ್ತದೆ ಎನ್ನುವುದನ್ನು ಮಹಾಭಾರತದ ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಪ್ರಸ್ತುತಪಡಿಸ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.